ರಾಜ್ಯ ಬಿಜೆಪಿಯಲ್ಲಿ ಏನೇನಾಗ್ತಾ ಇದೆ? Yatnal ಉಚ್ಚಾಟನೆಗೆ ವಿವಿಧ ನಾಯಕರಿಂದ ಬಂದಿರುವಂತಹ ಪ್ರತಿಕ್ರಿಯೆಗಳು, ಅವು ನೀಡ್ತಾ ಇರುವಂತಹ ಸಂಕೇತಗಳೇನು? ವಿಜಯೇಂದ್ರ ಅವರ ಮುಂದಿನ ಹಾದಿ ಎಷ್ಟು ಸವಾಲಿನದ್ದಾಗಿದೆ? BSY ಜೊತೆಗೆ ಆಗದ ಆದ್ರೆ ಈಗ ಸುಮ್ಮನಿರುವಂತಹ ಇತರ ನಾಯಕರ ನಡೆ ಏನಿರಬಹುದು? Yatnal ಉಚ್ಚಾಟನೆ ಹಿಂದಿರುವಂತಹ ವರಿಷ್ಠರ ಅನಿವಾರ್ಯತೆ ಹಾಗೂ ಲೆಕ್ಕಾಚಾರಗಳೇನು? ಇದು ನಿಜವಾಗಿನೂ ಹಿಂದುತ್ವ ನಾಯಕರಿಗೆ ಹಿನ್ನಡೆನಾ ಅಥವಾ ಬೇರೆನೇ ಆಟ ಇದೆಯಾ? ಇದೆಲ್ಲದರ ಹಿಂದೆ ನಾಗ್ಪುರದ ಸಂತೋಷ ಅಸಂತೋಷ ಏನೇನಿದೆ? Yatnal ಅವರನ್ನ ಕೊನೆಗೂ ಬಿಜೆಪಿ ಉಚ್ಚಾಟಿಸಿದ ಬಳಿಕ ಎದ್ದಿರುವಂತಹ ಈ ಪ್ರಶ್ನೆಗಳನ್ನ ಇಟ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಪರಿಶೀಲಿಸೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. Yatnal ಉಚ್ಚಾಟನೆ ಹಿಂದೆ ಏನೇನ್ ನಡೆದಿದೆ, ಮುಂದೆ ಏನೇನ್ ನಡೆಯಲಿದೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಬಸವನಗೌಡ ಪಾಟೀಲ್ Yatnal ಉಚ್ಚಾಟನೆ ಏನೋ ಆಗಿದೆ ಈಗ, ಆದ್ರೆ ಇದು ಬಿಜೆಪಿಯೊಳಗೆ ಉಂಟು ಮಾಡಬಹುದಾದಂತಹ ಪರಿಣಾಮಗಳ ಬಗ್ಗೆ ಕೂಡ ಬಹಳ ಕುತೂಹಲ ಮೂಡಿದೆ. ಈವರೆಗೆ ಪಕ್ಷದೊಳಗಿದ್ದು ಬಿಜೆಪಿಗೆ ನುಂಗಲು ಆಗದೆ ಹಾಗೆ ಬಿಡಲು ಆಗದಂತಹ ಬಿಸಿ ತುಪ್ಪವಾಗಿದ್ದ Yatnal ಈಗ ಉಚ್ಚಾಟನೆಯ ಬಳಿಕ ಪಕ್ಷದ ಪಾಲಿಗೆ ಇಕ್ಕಟ್ಟಿನ ಸ್ಥಿತಿ ಬರೋದಿಕ್ಕೆ ಕಾರಣ ಆಗ್ತಾರ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಎದ್ದಿದೆ. Yatnal ಉಚ್ಚಾಟನೆಯ ಮೂಲಕ ಬಿಜೆಪಿ ಹೈಕಮಾಂಡ್ ಯಡಿಯೂರಪ್ಪ ಕುಟುಂಬಕ್ಕೆ ಮಣೆ ಹಾಕಿದೆ ಅಂತಾನೆ ಟೀಕೆ ಮಾಡಲಾಗ್ತಾ ಇದೆ. ಅಂದ್ರೆ ಪಕ್ಷ ಭ್ರಷ್ಟಾಚಾರಕ್ಕೇನೆ ಮಣೆ ಹಾಕಿದಂತಾಗಿದೆ ಅಂತ ಈ ಒಂದು ಬೆಳವಣಿಗೆನ ಈಗ ವ್ಯಾಖ್ಯಾನಿಸಲಾಗ್ತಾ ಇದೆ. Yatnal ಉಚ್ಚಾಟನೆ ನಂತರದ ಕೆಲವು ಬೆಳವಣಿಗೆಗಳನ್ನ ನಾವಿಲ್ಲಿ ಗಮನಿಸಬೇಕು. ಇಲ್ಲಿ ಮುಖ್ಯವಾಗಿ ಉಚ್ಚಾಟನೆಯ ಬಳಿಕ Yatnal ಒಬ್ಬಂಟಿ ಆಗಲಿದ್ದಾರೆ ಅನ್ನುವಂಥ ಪಕ್ಷದವರ ನಿರೀಕ್ಷೆ ಸುಳ್ಳಾದಾಗಿದೆ. Yatnal ಬಲಕ್ಕೆ ಅವರು ಬೆಂಬಲಿಗರು ಮಾತ್ರ ಅಲ್ಲದೆ ಮಠಾಧೀಶರು ಕೂಡ ನಿಂತಿರೋದು ಮೊದಲ ಪ್ರಮುಖ ಬೆಳವಣಿಗೆ. ಇನ್ನು ಎರಡನೇದಾಗಿ Yatnal ಉಚ್ಚಾಟನೆ ವಿಜಯಪುರ ಜಿಲ್ಲಾ ಬಿಜೆಪಿಗೆ ಹೊಡೆತ ಕೊಟ್ಟ ಕಾಣ್ತಾ ಇದೆ. ಇನ್ನು ಮೂರನೇದಾಗಿ ಶುಕ್ರವಾರ ಭಿನ್ನಮತೀಯರ ಸಭೆ ನಡೆಯಲಿರುವಂತಹ ವರದಿಗಳು. ಇದೆಲ್ಲದರ ನಡುವೆನೆ ಬಿಜೆಪಿ ಅಡ್ಜಸ್ಟ್ಮೆಂಟ್ ರಾಜಕಾರಣದ ಬಗ್ಗೆ ಎಚ್ಚರಿಸಿ Yatnal ಬರೆದಿರುವಂತಹ ಸುದೀರ್ಘ ಪೋಸ್ಟ್ ಒಂದು ಕೂಡ ಬಿಜೆಪಿ ನಾಯಕರನ್ನ ಆಳವಾಗಿ ತಿವಿಯೋ ಹಾಗಿದೆ. Yatnal ಉಚ್ಚಾಟನೆಯ ಬೆನ್ನಲ್ಲೇ ವಿಜಯಪುರ ಜಿಲ್ಲಾ ಬಿಜೆಪಿಯಲ್ಲಿ ಭಾರೀ ಕೋಲಾಹಲ ಕಾಣಿಸ್ತಾ ಇದೆ. ಅವರ ಉಚ್ಚಾಟನೆಯನ್ನ ಖಂಡಿಸಿ ಪಕ್ಷದ ನಗರ ಮಂಡಲದ ಪ್ರಮುಖ ಮುಖಂಡರು ಸಾಲು ಸಾಲು ರಾಜೀನಾಮೆಗೆ ಮುಂದಾಗಿದ್ದಾರೆ ಅನ್ನುವಂಥ ವರದಿಗಳಿವೆ. ಈ ಬೆಳವಣಿಗೆಯಿಂದ ವಿಜಯಪುರ ಜಿಲ್ಲಾ ಬಿಜೆಪಿಯಲ್ಲಿ ಗೊಂದಲ ತಲೆದೂರಿದ್ದು ಪಕ್ಷದ ಆಂತರಿಕ ಬಿಕ್ಕಟ್ಟು ಈಗ ಹೆಚ್ಚಾದಾಗಿದೆ. ನಗರ ಮಂಡಲದ ಪ್ರಮುಖ ಇಪ್ಪತ್ತು ಹುದ್ದೆಗಳಲ್ಲಿರುವಂತಹ ಮುಖಂಡರು ರಾಜೀನಾಮೆಯನ್ನ ನೀಡುವಂತಹ ಸಾಧ್ಯತೆ ಇದೆ ಅಂತಾನೆ ಹೇಳಲಾಗ್ತಾ ಇದೆ. ಈಗಾಗಲೇ ರಾಜೀನಾಮೆ ನೀಡೋದಕ್ಕೆ ಉದ್ದೇಶಿಸಿರುವಂತಹ ಮುಖಂಡರ ಪಟ್ಟಿ ರೆಡಿ ಆಗಿದೆ ಅನ್ನುವಂಥ ಮಾತುಗಳಿವೆ. ಇನ್ನೊಂದ್ ಕಡೆಗೆ Yatnal ಅವರನ್ನ ಪಕ್ಷದಿಂದ ಆರು ವರ್ಷಗಳವರೆಗೆ ಉಚ್ಚಾಟನೆ ಮಾಡಿದಂತಹ ಬಿಜೆಪಿ ನಾಯಕರ ನಿರ್ಧಾರಕ್ಕೆ ವ್ಯಾಪಕ ವಿರೋಧ ಕೂಡ ವ್ಯಕ್ತ ಆಗ್ತಾ ಇದೆ. ಅನೇಕ ಸಂಘಟನೆ ಹಾಗೂ ಸಮುದಾಯದ ಮುಖಂಡರು Yatnal ಬೆನ್ನಿಗೆ ನಿಂತಿದ್ದು ಉಚ್ಚಾಟನೆಯನ್ನ ಹಿಂಪಡೆಯುವಂತೆ ಬಿಜೆಪಿಗೆ ಒತ್ತಾಯ ಮಾಡ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಮಠಾಧೀಶರು Yatnal ಪರವಾಗಿ ನಿಂತಿದ್ದು ಬಿಜೆಪಿ ಹೈಕಮಾಂಡ್ಗೆ ಎಚ್ಚರಿಕೆ ಮತ್ತೆ ಗಡುವು ಕೊಟ್ಟಿರುವಂತಹ ಬೆಳವಣಿಗೆಗಳನ್ನ ನಾವು ನೋಡ್ತಾ ಇದ್ದೀವಿ. ಈ ಉಚ್ಚಾಟನೆಯನ್ನ ಹಿಂಪಡೆಯದೆ ಹೋದ್ರೆ ಎಲ್ಲಾ ಲಿಂಗಾಯತ ಶಾಸಕರು ಬಿಜೆಪಿಯನ್ನ ಬಿಟ್ಟು ಹೊರಬನ್ನಿ ಅಂತ ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಅವರು ಕರೆಯನ್ನ ನೀಡಿದ್ದಾರೆ. ಧಾರವಾಡದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, Yatnal ಯಾವತ್ತಿಗೂ ಪಕ್ಷ ವಿರೋಧಿ ಚಟುವಟಿಕೆಯನ್ನ ನಡೆಸಿಲ್ಲ, ಕಾಣದ ಕೈಗಳು ಅವರನ್ನ ಉಚ್ಚಾಟನೆ ಮಾಡೋ ಹಾಗೆ ಮಾಡಿವೆ ಅಂತ ಹೇಳಿದ್ದಾರೆ. ಬಿಜೆಪಿ ವರಿಷ್ಠರು Yatnal ಅವರ ಉಚ್ಚಾಟನೆಯ ಆದೇಶವನ್ನ ವಾಪಸ್ ಪಡೆಯದೆ ಹೋದ್ರೆ ಲಿಂಗಾಯತ ಸಮುದಾಯದ ಎಲ್ಲಾ ಶಾಸಕರು ಬಿಜೆಪಿಯನ್ನ ಬಿಟ್ಟು ಹೊರಬರಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಹಾಗೆ ಅಮಿತ್ ಶಾ ಅವರಿಗೆ ಗೊತ್ತಿರದೇ ಇರುವಂತಹ ಅಂಶಗಳು ಇಲ್ಲಿವೆ ಅಂತ ಹೇಳೋ ಮೂಲಕ ಬಿಜೆಪಿಯ ರಾಜ್ಯ ನಾಯಕತ್ವದ ಕಡೆಗೆ ಅವರು ಬೆರಳು ಮಾಡಿದ್ದಾರೆ. ಮುಂದೆ ಒಂದು ದಿನ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡ್ತೀವಿ, ಇದು ಪ್ರಧಾನಿ ವಿರುದ್ಧದ ಹೋರಾಟ ಅಲ್ಲ, ಯಾರು ಅಟ್ಟಹಾಸ ಮೆರೆದಿದ್ದಾರೋ ಅವ್ರ ವಿರುದ್ಧದ ಹೋರಾಟ. ಬಿಜೆಪಿ ಹೈಕಮಾಂಡ್ ಈ ಕೂಡಲೇ ಈ ಒಂದು ಆದೇಶವನ್ನ ವಾಪಸ್ ಪಡೆದು ಆದ ತಪ್ಪನ್ನ ಸರಿಪಡಿಸ್ಕೊಳ್ಬೇಕು ಅಂತ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಅವರು ಒತ್ತಾಯ ಮಾಡಿದ್ದಾರೆ. ಬಿಜೆಪಿ ಹೈಕಮಾಂಡ್ ತಮಗೆ ಕುಟುಂಬ ರಾಜಕಾರಣ ಬೇಕು ಅಂತ ನೇರವಾಗಿ ಹೇಳಲಿ ಅಂತ ಸ್ವಾಮೀಜಿ ಈ ಬಗ್ಗೆ ಎಲ್ಲವನ್ನ ಸಭೆಯಲ್ಲಿ ನಿರ್ಧಾರ ಮಾಡ್ತೀವಿ ಅಂತ ಸ್ಪಷ್ಟಪಡಿಸಿದ್ದಾರೆ. ಕುಟುಂಬ ರಾಜಕಾರಣ ಬೇಡ ಅನ್ನೋದು ತಪ್ಪ ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. Yatnal ಅವರನ್ನ ಉಚ್ಚಾಟನೆ ಮಾಡಿ ಬಿಜೆಪಿ ತನ್ನ ಕಾಲ್ ಮೇಲೆ ತಾನೇ ಕಲ್ಲನ್ನು ಹಾಕೊಂಡಿದ್ದು ಇದು ಪಕ್ಷಕ್ಕೆ ಹಿನ್ನಡೆ. ಈಗ ಬಿಜೆಪಿಗೆ ಅರವತ್ತು ಸ್ಥಾನ ಬಂದಿದ್ದು ಮುಂದೆ ಮೂವತ್ತು ಸ್ಥಾನ ಕೂಡ ಬರೋದಿಲ್ಲ ಅಂತ ಬಿಜೆಪಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. Yatnal ಅವರು ನಾಯಕನಾಗಿ ಬೆಳೆಯೋದನ್ನ ಸಹಿಸದ ಯಡಿಯೂರಪ್ಪ ಅವ್ರ ಮಾತನ್ನ ಕೇಳಿ ಅವರನ್ನು ಉಚ್ಚಾಟನೆ ಮಾಡಲಾಗಿದೆ. ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ಕುತಂತ್ರದಿಂದ ಈ ಒಂದು ಉಚ್ಚಾಟನೆಯನ್ನ ಮಾಡಲಾಗಿದೆ ಅಂತ ನೇರವಾಗಿನೇ ಅವರು ಆರೋಪ ಮಾಡಿದ್ದಾರೆ. ಏಪ್ರಿಲ್ ಹತ್ತರೊಳಗೆ ಉಚ್ಚಾಟನೆಯ ಆದೇಶವನ್ನ ಹಿಂಪಡೆದೇ ಇದ್ರೆ ಏಪ್ರಿಲ್ ಹದಿಮೂರರಿಂದ ಸಮಾಜದ ಬೃಹತ್ ಪ್ರತಿಭಟನೆಯನ್ನ ಎದುರಿಸಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಇವತ್ತು ದಿಢೀರನೆ ಆ ಪಕ್ಷದ ಶಿಸ್ತು ಪಾಲನಾ ಸಮಿತಿಯವರು ಉಚ್ಚಾಟನೆ ಮಾಡತಕ್ಕಂಥ ನಿರ್ಧಾರ ಕೈಗೊಂಡಿರ್ತಕ್ಕಂಥದ್ದು ಇಡೀ ಕರ್ನಾಟಕದ ಲಿಂಗಾಯತ ಪಂಚಮಸಾಲಿ ಸಮಾಜ ಹಾಗೂ ಉಳಿದ ಎಲ್ಲ ಲಿಂಗಾಯತ ಒಳಪಂಗಡದವರು ಮತ್ತು ಉತ್ತರ ಕರ್ನಾಟಕದ ಬಗ್ಗೆ ಕಾಳಜಿ ವಹಿಸುವಂತಹ ಎಲ್ಲ ಮನಸ್ಸುಗಳು ಉಗ್ರವಾಗಿ ಆ ನಿಲುವನ್ನು ನಾವು ಖಂಡಿಸ್ತೀವಿ. ಕಾರಣ, ಬಸವನಗೌಡ ಪಾಟೀಲ್ Yatnal ಅವರು ಯಾವತ್ತೂ ಸಹ ಪಕ್ಷ ವಿರೋಧ ಚಟುವಟಿಕೆ ಮಾಡಿಲ್ಲ. ಅವರೆಂದೂ ಸಹ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಬಗ್ಗೆ ಆಗಿರ್ಬೋದು, ಆ ಪಕ್ಷದ ವರಿಷ್ಠರ ಬಗ್ಗೆ ಆಗಿರ್ಬೋದು, ಎಲ್ಲಿ ಸಹ ತಪ್ಪಾಗಿ ಹೇಳಿಕೆ ಕೊಟ್ಟಿಲ್ಲ. ಅಥವಾ ಅವರದೇ ಪಕ್ಷದ ಸಿದ್ಧಾಂತ ಹಿಂದುತ್ವದ ವಿರುದ್ಧವಾಗಿ ಸಹ ಎಂದೂ ಹೇಳಿಕೆ ಕೊಟ್ಟಿಲ್ಲ. ಇವತ್ತು ಕಾಣಾಡಂಥ ಶಕ್ತಿಗಳು, ಕಾಣಾಡಂಥ ದುಷ್ಟ ವ್ಯಕ್ತಿಗಳು ಇವತ್ತು ಬಸವನಗೌಡ ಪಾಟೀಲ್ ಅವರನ್ನು ಉಚ್ಚಾಟನೆ ಮಾಡಲಿಕ್ಕೆ ಪರೋಕ್ಷವಾಗಿ ಕಾರಣವಾಗಿದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಒಂದು ಕಡೆ ಕುಟುಂಬ ರಾಜಕಾರಣ ಬೇಡ ಅಂತ ಹೇಳುವಂಥ ಪಕ್ಷ, ಭ್ರಷ್ಟಾಚಾರನ ವಿರೋಧ ಮಾಡ್ತೀವಿ ಅಂತ ಹೇಳುವಂಥ ಪಕ್ಷ, ಅದೇ ಪಕ್ಷದ ಒಳಗಿರ್ತಕ್ಕಂಥ ಕುಟುಂಬ ರಾಜಕಾರಣ ಮಾಡುವಂಥ, ಅದೇ ಪಕ್ಷದ ಒಳಗಿರ್ತಕ್ಕಂಥ ಭ್ರಷ್ಟಾಚಾರ ಮಾಡುವಂಥ ವ್ಯಕ್ತಿ ವಿರುದ್ಧವಾಗಿ ಮಾತಾಡೋದು ತಪ್ಪು ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಆದರೆ ಎಲ್ಲೇ ಒಂದು ಕಡೆ ಕುಟುಂಬ ರಾಜಕಾರಣವನ್ನು, ಭ್ರಷ್ಟಾಚಾರವನ್ನು ನೀವು ಎಲ್ಲ ಒಂದು ಕಡೆ ಒಪ್ಕೊಳ್ತೀರ ಅನ್ನುವಂಥ ಒಂದು ಅನುಮಾನ ಇವತ್ತು ವ್ಯಕ್ತವಾಗ್ತಾ ಇದೆ.
ಹಾಗಾಗಿ ಇವತ್ತು ಆ ಪಕ್ಷದ ಕೆಲವೊಂದು ಒಳಗಿರ್ತಕ್ಕಂಥ ದುಷ್ಟಶಕ್ತಿಗಳು ಬಸವನಗೌಡ ಪಾಟೀಲ್ Yatnal ಅವರನ್ನು ಆರಂಭದಿಂದಲೂ ತುಳಿಯುವಂಥ ಕೆಲವೊಂದು ಕುಹಕ ಮನಸ್ಸುಗಳು ಇವತ್ತು ಉಚ್ಚಾಟನೆ ಮಾಡೋದ್ರ ಮೂಲಕವಾಗಿ ತಮ್ಮ ಕಾಲ ಮೇಲೆ ತಾವೇ ಕಲ್ಲಾಕೋ ಮಟ್ಟಿಗೆ ಇವತ್ತು ಕಾರಣವಾಗಿದೆ. ಬಸವನಗೌಡರು ಇನ್ನೊಂದು ಮೂರು ವರ್ಷ ಶಾಸಕರಾಗಿರ್ತಾರೆ, ಪಕ್ಷೇತರ ಶಾಸಕರಾಗಿರ್ತಾರೆ ಅವರು. ಇನ್ನೂ ಅವರು ಶಾಸಕ ಇದ್ಕೊಂಡು ಹೋರಾಟ ಮಾಡುವಂಥ ಶಕ್ತಿ ಅವ್ರಿಗಿದೆ. ಆದರೆ ನಿಮ್ಮ ಪಕ್ಷಕ್ಕೆ ದೊಡ್ಡ ಹಿನ್ನಡೆ. ಈಗಾಗಲೇ ಕಳೆದ ಬಾರಿ ನಿಮ್ಮ ಪಕ್ಷದ ಒಳಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ ಮೀಸಲಾತಿಯನ್ನು ಅವರ ಅವಧಿಯಲ್ಲಿ ಕೊಟ್ಟ ಮಾತಿನಂತೆ ಕೊಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿಯೇ ನಮ್ಮ ಜನ ಅಸಮಾಧಾನಗೊಂಡು ನಿಮಗೆ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿಯ ಪಾಠ ಕಲಿಸೋಣ ಅಂತ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ಇಷ್ಟೆಲ್ಲ ಗೊತ್ತಿದ್ದ ಮೇಲೆ ಈ ಸಮುದಾಯದ ಒಬ್ಬ ವ್ಯಕ್ತಿ ರಾಜಕೀಯ ನಾಯಕರ ಬೆಳೆ ಕತ್ತನಂತ ಹೊಟ್ಟೆ ಕಿಚ್ಚಿಂದ ಅವರ ಮಾತನ್ನೇ ಕೇಳಿ ಇವತ್ತು ಉಚ್ಚಾಟನೆ ಮಾಡ್ತಂತಂದರೆ ಇವತ್ತು ಅರವತ್ತಾರಕ್ಕೆ ಬಂದೈತೆ ನಿಮ್ಮ ಪಕ್ಷ, ಮುಂದೆ ಮೂವತ್ತಾರು ಬರಲಿಕ್ಕೆ ಸಾಧ್ಯವಿಲ್ಲ.
ಇದು ಈಗ Yatnal ಉಚ್ಚಾಟನೆಯಿಂದ ಗೆದ್ದೆ ಅಂತ ಅಂದ್ಕೊಂಡಿರುವಂತಹ ವಿಜಯೇಂದ್ರ ಎದುರಿರುವಂತಹ ದೊಡ್ಡ ಸವಾಲಿನ ಹಾಗೆ ಕಾಣಿಸ್ತಾ ಇದೆ. ಇಲ್ಲಿ ಇನ್ನೊಂದು ಬೆಳವಣಿಗೆಯಲ್ಲಿ ಈವರೆಗೂ Yatnal ಜೊತೆ ಗುರುತಿಸಿಕೊಂಡವರಲ್ಲಿ ಪ್ರಮುಖರಾದಂಥ ರಮೇಶ್ ಜಾರಕಿಹೊಳಿ ಕೂಡ Yatnal ಈಗಲೂ ಒಬ್ಬಂಟಿ ಅಲ್ಲ, ನಾವೆಲ್ಲ ಅವ್ರ ಜೊತೆಗಿದ್ದೀವಿ ಅಂತ ಹೇಳಿದ್ದಾರೆ. ಉಚ್ಚಾಟನೆಯ ವಿಚಾರ ಮರುಪರಿಶೀಲಿಸುವಂತೆ ಕೇಳೋದಾಗಿಯೂ ಕೂಡ ಅವರು ಹೇಳಿದ್ದಾರೆ. Yatnal ಉಚ್ಚಾಟನೆ ಆಗೋದ್ರ ಬಗ್ಗೆ ಗೊತ್ತಿತ್ತು ಅಂತ ಹೇಳಿರುವ ಅವರು ದೊಡ್ಡ ಸಮುದಾಯದ ನಾಯಕನಾಗಿರುವಂತಹ Yatnal ಅವರ ಸಾಮರ್ಥ್ಯವನ್ನ ಬಿಜೆಪಿ ಬಳಸ್ಕೊಳ್ಬೇಕಾಗಿತ್ತು ಅಂತ ಹೇಳಿದ್ದಾರೆ. ಅವರ ರಾಜೀನಾಮೆ ವಿಷಯ ಮರುಪರಿಶೀಲನೆಗೆ ಒತ್ತಾಯಿಸುವ ಸಂಬಂಧ ಶುಕ್ರವಾರ ಭಿನ್ನಮತೀಯರೆಲ್ಲ ಸಭೆ ಸೇರೋದ್ರ ಬಗ್ಗೆಯೂ ಕೂಡ ಅವರು ಹೇಳಿದ್ದಾರೆ.
Yatnal ಅವರು ನಮ್ಮ ಪಕ್ಷದ ದೊಡ್ಡ ಸಮುದಾಯದ ದೊಡ್ಡ ನಾಯಕರು, ಇವತ್ತು ನಮ್ಮ ನಾಯಕರವರು. ನಾವು ಇದು ಪಕ್ಷ ಯಾಕೆ ನಿರ್ಣಯ ತಗೊಂಡು ನಂಗೆ ಗೊತ್ತಿಲ್ಲ. ನಮ್ಮ ಪಕ್ಷದ ನಿರ್ಣಯ ಪ್ರಶ್ನೆ ಮಾಡುವಂಥ ದೊಡ್ಡ ಮನುಷ್ಯನ ಅಲ್ಲ. ಪಕ್ಷ ನಮ್ಮ ಎಲ್ಲಕ್ಕಿಂತ ದೊಡ್ಡ ಪಕ್ಷದವರು. ಪಕ್ಷ ನಿರ್ಣಯ ತಗೊಂಡ್ರೆ ಅದು ನೋಡೋಣ, ಯಾಕೆ ತಗೊಂಡ್ರೆ ಅನ್ನೋದು ನೋಡ್ಕೊಂಡು ನಾವು ನಾಳೆ ಸಭೆ ಸೇರ್ತೀವಿ. Yatnal ಅವರು ನಾಳೆ ಬೆಳಗಾವಿ ಬರ್ತಾರೆ, ಬೆಂಗಳೂರು ಬರ್ತಾರೆ. ಇವತ್ತು ಅವರು ಫ್ಯಾಕ್ಟ್ರಿ ಚಿಂಚೋಳಿ ಫ್ಯಾಕ್ಟ್ರಿಲಿ ಇದ್ದಾರೆ. ಅಲ್ಲಿಂದ ಇವತ್ತು ರಾತ್ರಿ ಬೆಂಗಳೂರು ತಲುಪೋದು, ನಾನು ರಾತ್ರಿ ಬೆಂಗಳೂರು ತಲುಪ್ತೀನಿ. ನಾಳೆ ನಮ್ಮ ಎಲ್ಲ ನಾಯಕರು ನಮ್ಮ ಕುಡ್ಕೊಂಡು ಚರ್ಚೆ ಮಾಡ್ಕೊಂಡು ಹೈಕಮಾಂಡ್ ಶಿಸ್ತು ಸಮಿತಿ ಅವ್ರು ಹೈಕಮಾಂಡ್ Yatnal ಒಂದು ಲೆಟರ್ ಬರೆಸಿ ಇದರ ಪುನರ್ ಪರಿಶೀಲನೆ ಮಾಡಿ ಇದನ್ನ ವಿಚಾರಣೆ ಹಿಂದೆ ಪಡಿಬೇಕಂತ ನಾವೆಲ್ಲರೂ ಕೂಡ ಮನವಿ ಮಾಡ್ಕೋತೀವಿ.
Yatnal ಉಚ್ಚಾಟನೆಯಿಂದ ಬಿಜೆಪಿ ಒಂದರ ಮೇಲೊಂದು ಸವಾಲನ್ನ ಎಳೆದುಕೊಳ್ಳೋ ಹಾಗಾಗ್ಲಿದೆಯಾ? ಯಾಕಂದ್ರೆ ಈಗಾಗಲೇ ಶಿವರಾಮ್ ಹೆಬ್ಬಾರ್ ಮತ್ತೆ ಎಚ್ ಟಿ ಸೋಮಶೇಖರ್ ಇಬ್ರು ಕೂಡ ಬಿಜೆಪಿಗೆ ಸೆಡ್ ಹೊಡೆದವರಂತೆ ಓಡಾಡ್ತಾ ಇದ್ದಾರೆ. ಅವರು ಬಿಜೆಪಿಯ ಉಸ್ತುವಾರಿ ಬಂದ್ರು ಕೂಡ ಅಲ್ಲಿ ಹಾಜರಾಗದೆ ಕಾಂಗ್ರೆಸ್ ಜೊತೆ ಕಾಣಿಸ್ಕೊಳ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಔತಣಕೂಟದಲ್ಲಿ ಕಾಣಿಸ್ಕೊಳ್ತಾರೆ. ತಮ್ಮ ವಿರುದ್ಧ ಪಕ್ಷ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅನ್ನುವಂತೆ ಅವ್ರ ನಡೆ ಇದೆ ಈಗ. ಹೀಗಿರುವಾಗಲೇ ಹಲವು ದಿಕ್ಕುಗಳಿಂದ ಅದು ತನ್ನ ಮುಜುಗರ ಉಂಟು ಮಾಡೋದಕ್ಕಂತಾನೆ ತಯಾರಾಗಿರುವಂತಹ ನಾಯಕರ ಈ ವಿವಿಧ ಬಗೆಯ ಆಟಗಳನ್ನ ವಿಜಯೇಂದ್ರ ಎದುರಿಸಬೇಕಾಗಿ ಬರಬಹುದು ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಶಿವರಾಮ್ ಹೆಬ್ಬಾರ್ ಆಡಿರುವಂತಹ ಮಾತುಗಳನ್ನ ಗಮನಿಸಬೇಕು. Yatnal ಉಚ್ಚಾಟನೆಯ ಪರಿಣಾಮ ಎರಡು ಮೂರು ದಿನಗಳಲ್ಲಿ ಗೊತ್ತಾಗ್ಲಿದೆ ಅಂತ ಹೇಳಿದ್ದಾರೆ. ಇದೇ ವೇಳೆ ವಿಧಾನಸಭೆ ಕಲಾಪದಲ್ಲಿ ಬಿಜೆಪಿ ಹದಿನೆಂಟು ಶಾಸಕರ ಅಮಾನತಾಗಿರೋದನ್ನ ಪ್ರಸ್ತಾಪ ಮಾಡಿದ್ದಾರೆ. ಶಾಸಕರಾದ ಸುನೀಲ್ ಕುಮಾರ್, ಆರ್ ಅಶೋಕ್ ಅವರಿಗೆ ಏನೂ ಆಗ್ಲಿಲ್ಲ, ಪಾಪದ ಶಾಸಕರು ಮಾತ್ರ ಅಮಾನತುಗೊಂಡ್ರು, ದೊಡ್ಡ ನಾಯಕರೆಲ್ಲ ಆರಾಮಾಗಿನೇ ಇರ್ತಾರೆ ಅಂತ ಹೇಳೋ ಮೂಲಕ ಅವ್ರು ಬೇರೆ ಏನೋ ಸುಳಿವು ಕೊಡುವವರಂತೆ ಮಾತಾಡಿದ್ದಾರೆ. ಮಾಗಡಿ ಶಾಸಕ ಎಚ್ ಸಿ ಬಾಲಕೃಷ್ಣ ಹೇಳೋ ಪ್ರಕಾರ Yatnal ಉಚ್ಚಾಟನೆ ಒಂದು ಎಚ್ಚರಿಕೆ ಮಾತ್ರ, ಯಾಕಂದ್ರೆ Yatnal ಇಲ್ಲದೆ ಬಿಜೆಪಿ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯನೇ ಆಗೋದಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಬಿಜೆಪಿಗೆ ಶಕ್ತಿ ಇದ್ರೆ ಅವರನ್ನು ಶಾಶ್ವತವಾಗಿ ಪಕ್ಷದಿಂದ ವಜಾ ಮಾಡ್ಲಿ ನೋಡೋಣ ಅಂತ ಅವ್ರು ಸವಾಲ್ ಹಾಕಿದ್ದಾರೆ. ಬಾಲಕೃಷ್ಣ ಹೇಳೋ ಹಾಗೆ Yatnal ಥರದವರು ಇಲ್ಲದೆ ಬಿಜೆಪಿ ಹೆಚ್ಚು ಸಕ್ರಿಯ ಅಂತ ಅನಿಸೋದಕ್ಕೆ ಸಾಧ್ಯನೇ ಇಲ್ಲ. ಬಿಜೆಪಿಗೆ ಏನಿದ್ರು ಈ ರಮೇಶ್ ಬಿದರಿ ಥರದವರು, ಗಿರಿರಾಜ್ ಸಿಂಗ್ ಥರದವರು, ಅನುರಾಗ್ ಠಾಕೂರ್ ಥರದವರೇ ಬೇಕು. ಹೊಡಿ ಬಡಿ ಅಂತ ಹೇಳಬೇಕು, ಗುಂಡಿಕ್ಕಿ ಕೊಲ್ಲಿ ಅಂತ ಹೇಳಬೇಕು, ಮುಸ್ಲಿಮರನ್ನ ಭಯೋತ್ಪಾದಕರು ಅಂತ ಹೇಳೋರೇ ಅವ್ರಿಗೆ ಬೇಕು. ನಿರಂತರವಾಗಿ ಕೋಮು ದ್ವೇಷ ಹರಡುವ, ಪ್ರಚೋದನಕಾರಿಯಾಗಿ ಭಾಷಣ ಮಾಡುವಂತ Yatnal ತರದವರು ಇಲ್ಲದೆ ಬಿಜೆಪಿ ಹೇಗೆ ಸಕ್ರಿಯ ಅಂತ ಅನ್ಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ? Yatnal ಏನೇ ಅಂದ್ರು ಇಲ್ಲಿಯವರೆಗೆ ಸಹಿಸ್ಕೊಂಡೇ ಇದ್ದವ್ರು ಯಾರು ಹಾಗಿದ್ರೆ? ಅವ್ರು ಮೊನ್ನೆ ಉಚ್ಚಾಟನೆಯಾದ್ರು. ಆದ್ರೆ ಇಲ್ಲಿಯವರೆಗೂ ಅವ್ರ ಪಕ್ಷದೊಳಗೆ ರಾಜ್ಯ ನಾಯಕತ್ವದ ವಿರುದ್ಧ ಸತತವಾಗಿ ಟೀಕೆ ಮಾಡ್ತಾ ಇದ್ದಾಗ ಯಾರ ಕೃಪಾಶೀರ್ವಾದದಲ್ಲಿ ಆ ಒಂದು ಧೈರ್ಯವನ್ನ ತೋರಿಸ್ತಾ ಇದ್ರು. ಈಗ ಅವರನ್ನ ಉಚ್ಚಾಟನೆ ಮಾಡಿರುವಂತಹ ಹೈಕಮಾಂಡ್ ನಿಜವಾಗಿಯೂ ಧೈರ್ಯದಿಂದ ಇದನ್ನ ಮಾಡಿದ್ಯಾ, ಅಥವಾ ಬಾಲಕೃಷ್ಣ ಹೇಳಿರೋ ಹಾಗೆ ಅದೊಂದು ಎಚ್ಚರಿಕೆ ಕ್ರಮ ಮಾತ್ರನ? ಈಗ ಅವ್ರು ಉಚ್ಚಾಟನೆಗೆ ವ್ಯಕ್ತ ಆಗ್ತಾ ಇರುವಂತಹ ವಿರೋಧದ ಹಿಂದೆಯೂ ಕೂಡ ಹೈಕಮಾಂಡ್ ಭಾಗನೇ ಆಗಿರಬಹುದಾದಂತಹ ಶಕ್ತಿಗಳು ಕೆಲಸ ಮಾಡ್ತಾ ಇರಬಹುದಾ? ಅವ್ರ ಉಚ್ಚಾಟನೆ ನಿರ್ಧಾರದ ಮರುಪರಿಶೀಲನೆಗೆ ಒಂದ್ ಹಂತದಲ್ಲಿ ನಿಜವಾಗಿಯೂ ಹೈಕಮಾಂಡ್ ಮುಂದಾಗ್ಬಿಡಬಹುದಾ? ಈ ರೀತಿ ಹಲವಾರು ಅನುಮಾನಗಳು ಈ ಹಂತದಲ್ಲಿ ವ್ಯಕ್ತ ಆಗ್ತಾ ಇವೆ. ಈ ಹೊತ್ತಿನಲ್ಲಿ Yatnal ಅವರು ರಾಜ್ಯ ಬಿಜೆಪಿಯನ್ನ ಕುಟುಕೋದನ್ನ ಉಚ್ಚಾಟನೆ ನಂತರ ಕೂಡ ನಿಲ್ಲಿಸಲಿಲ್ಲ ಅನ್ನೋದನ್ನ ಕೂಡ ಇಲ್ಲಿ ನಿರ್ಲಕ್ಷ್ಯ ಮಾಡೋದಕ್ಕೆ ಆಗೋದಿಲ್ಲ. ಅವ್ರು ಸುಮ್ನೆ ಏನೋ ಮಾತಾಡ್ತಾ ಇದ್ದಾರೆ ಅಂತಾನೂ ಅನಿಸ್ತಾ ಇಲ್ಲ. ಅವ್ರು ಬರೆದಿರುವಂತಹ ಒಂದು ಸುದೀರ್ಘ ಎಕ್ಸ್ ಪೋಸ್ಟ್ ಅನ್ನ ಈ ಒಂದು ಹಿನ್ನೆಲೆಯಲ್ಲಿ ನೋಡ್ಲೇಬೇಕು. ಅಡ್ಜಸ್ಟ್ಮೆಂಟ್ ರಾಜಕಾರಣ ನಿಲ್ಲದೆ ಇದ್ರೆ ಪಕ್ಷ ಮಕಾಡೆ ಮಲಗೋದು ಖಚಿತ ಅಂತ ಅದ್ರಲ್ಲಿ ಅವ್ರು ಹೇಳಿದ್ದಾರೆ. ಕುಟುಂಬ ರಾಜಕಾರಣಕ್ಕೆ ಕಡಿವಾಣ ಹಾಕಿ ನಿಜವಾದ ಜನಪರ ಕಾಳಜಿ ಇರುವಂತಹ ನಾಯಕರಿಗೆ ಪಕ್ಷ ಅವಕಾಶವನ್ನ ನೀಡಬೇಕು. ಕಾಟಾಚಾರಕ್ಕೆ ಸರ್ಕಾರದ ನೀತಿಗಳನ್ನ ಖಂಡಿಸಿ ಸಂಜೆ ವೇಳೆ ಅವ್ರ ಮನೆಯಲ್ಲಿ ಭೋಜನ ಕೂಟದಲ್ಲಿ ಭಾಗವಹಿಸುವಂತಹ ನಾಯಕರ ಅವಶ್ಯಕತೆ ಪಕ್ಷಕ್ಕೆ ಇಲ್ಲ ಅಂತ ಕಟುವಾಗಿನೇ ಹೇಳಿದ್ದಾರೆ. ಕೆಲ ರಾಜಕೀಯ ಪಟಭದ್ರರು ಅಡ್ಜಸ್ಟ್ಮೆಂಟ್ ರಾಜಕಾರಣದ ಹರಿಕಾರರಿಂದ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷಕ್ಕೆ ತೀವ್ರ ಹಿನ್ನಡೆಯಾಯಿತು. ಕಲಬುರಗಿ, ರಾಯಚೂರು, ಬಳ್ಳಾರಿ, ಚಿಕ್ಕೋಡಿಯಲ್ಲಿ ಆದಂತಹ ಸೋಲಿನ ಪರಾಮರ್ಶೆಯನ್ನ ಹೈಕಮಾಂಡ್ ಮಾಡದೇ ಇರೋದು ಕಲ್ಯಾಣ ಕರ್ನಾಟಕದಲ್ಲಿ ಪಕ್ಷದ ಅವನತಿಗೆ ಕಾರಣ ಆಗಿದೆ ಅಂತ ಅವರು ಹೈಕಮಾಂಡ್ಗೂ ತಿಳಿದಿದ್ದಾರೆ. ಕಾರ್ಯಕರ್ತರ ಪಕ್ಷ ಅಂತ ಹೆಸರುವಾಸಿಯಾಗಿದ್ದಂತಹ ಬಿಜೆಪಿ ಈಗ ಕುಟುಂಬ ರಾಜಕಾರಣದಲ್ಲಿ ಮುಳುಗಿರೋದು ವಿಷಾದನೀಯ ಅಂತ ಹೇಳಿದ್ದಾರೆ. ಪಕ್ಷದ ವಿರುದ್ಧ ಬಹಿರಂಗವಾಗಿ ಮಾತನಾಡಿ ಹಾಗೂ ಆಡಳಿತಾರೂಢ ಪಕ್ಷದ ಸಭೆಯಲ್ಲಿ ಭಾಗವಹಿಸಿದಂತಹ ಶಾಸಕರ ಉಚ್ಚಾಟನೆ ಮಾಡದೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಪಕ್ಷದ ಬಲವರ್ಧನೆಗೆ ಟೊಂಕ ಕಟ್ಟಿ ಕೆಲಸ ಮಾಡಿದಂತಹ ನನ್ನಂಥವರಿಗೆ ಉಚ್ಚಾಟನೆ ಮಾಡೋದು ಪಕ್ಷದ ದ್ವಂದ್ವ ನೀತಿಗಳಿಗೆ ಹಿಡಿದ ಕೈಗನ್ನಡಿಯಾಗಿದೆ ಅಂತ ಅವ್ರು ಹೇಳಿದ್ದಾರೆ. ಕಲ್ಯಾಣ ಕರ್ನಾಟಕದಲ್ಲಿ ಸದೃಢವಾಗಿದ್ದಂತಹ ಪಕ್ಷ ಲೋಕಸಭೆ ಚುನಾವಣೆಯಲ್ಲಿ ಮಕಾಡೆ ಮಲಗಿದ್ದು ಯಾರ ಅಡ್ಜಸ್ಟ್ಮೆಂಟ್ ರಾಜಕಾರಣದಿಂದ ಅಂತ ಪಕ್ಷದ ಪ್ರಮುಖರು ವಿಶ್ಲೇಷಣೆ ಮಾಡಲಿ ಅಂತ ಹೇಳಿದ್ದಾರೆ. B B Shivappa, Mallikarjunappa, doctor V S Acharya ಮೊದಲಾದ ಹಳೆ ನಾಯಕರು ತಮ್ಮ ಹಳೆಯ ದಿನಗಳನ್ನ ಅವರು ತಮ್ಮ ಪೋಸ್ಟ್ನಲ್ಲಿ ನೆನಪು ಮಾಡಿಕೊಂಡಿದ್ದಾರೆ. ಪಕ್ಷದಲ್ಲಿ ಆಗಬೇಕಾದಂಥ ಕೆಲ ಬದಲಾವಣೆಗಳು, ಸುಧಾರಣೆಗಳನ್ನ ಸೂಚಿಸೋದಿಕ್ಕೆ ನಮ್ಮ ನಿಲುವು ಕೆಲವರಿಗೆ ಅಪಥ್ಯವಾಗಿದೆ ಅಂತ Yatnal ಅವರು ವ್ಯಂಗ್ಯ ಆಡಿದ್ದಾರೆ. ಈಗ Yatnal ಉಚ್ಚಾಟನೆಯೊಂದಿಗೆ BSY ಬಣಕ್ಕೆ ಗೆಲುವು ಆದಂತಾಗಿರೋದೇನೋ ನಿಜ. ಆದ್ರೆ ಇದೆಲ್ಲಾನು ಇಲ್ಲಿಗೆ ನಿಲ್ಲುತ್ತಾ ಅನ್ನೋದೇ ಪ್ರಶ್ನೆ. ಈಗ Yatnal ಗುಂಪಿನಲ್ಲಿ ಕಾಣಿಸಿಕೊಂಡಿದ್ದಂತ ಹಲವು ನಾಯಕರಿಗೆ ಮುಖಭಂಗವಾದಂತಾಗಿದ್ರು Yatnal ಮುಂದಿನ ನಡೆ ಕೂಡ ಬಹಳ ಕುತೂಹಲ ಕೆರಳಿಸಿದೆ. ಬಸನಗೌಡ ಪಾಟೀಲ್ Yatnal ಉಚ್ಚಾಟನೆಯಿಂದ ಉತ್ತರ ಕರ್ನಾಟಕದಲ್ಲಿ ಬಿಜೆಪಿಗೆ ದೊಡ್ಡ ಹೊಡೆತ ಬೀಳಬಹುದಾ ಅನ್ನುವಂಥ ಪ್ರಶ್ನೆ ಇದೆ. ಹಿಂದುತ್ವವನ್ನ ಪ್ರತಿಪಾದಿಸುವಂತಹ Yatnal ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿರೋದು ಬಿಜೆಪಿಯ ಮತ್ತೊಂದು ನಾಟಕನ ಅನ್ನುವಂಥ ಅನುಮಾನ ಕೂಡ ಮೂಡದೇ ಇಲ್ಲ. ಹಿಂದುತ್ವ ಸಿದ್ಧಾಂತಕ್ಕೆ ಹಿನ್ನಡೆಯಾಗೋದನ್ನ ಬಯಸದ ಬಿಜೆಪಿ ಈಗ ಮಠಾಧೀಶರ ವಿರೋಧ ಕೂಡ ವ್ಯಕ್ತವಾಗಿರುವಂತಹ ಹಿನ್ನೆಲೆಯಲ್ಲಿ ಏನ್ ಮಾಡಬಹುದು? ಈ ಉಚ್ಚಾಟನೆ ಬಂಡೆದ್ದವರನ್ನ ಬೆದರಿಸೋದ ಅಥವಾ ಇನ್ನಷ್ಟು ಪ್ರತಿಕೂಲ ಬೆಳವಣಿಗೆಗಳಿಗೆ ಕಾರಣ ಆಗಬಹುದಾ? ಇದೇನೇ ಇದ್ರೂ ಯಡಿಯೂರಪ್ಪ ಕುಟುಂಬಕ್ಕೆ ಮತ್ತೊಂದು ಬಾರಿ ಮಣೆ ಹಾಕದಂತಾಗಿದೆ ಅನ್ನೋದು ನಿಜ ಐತಿಲ್ಲಿ. ಇದರೊಂದಿಗೆ ಒಂದು ಕುಟುಂಬಕ್ಕೆ ಬಿಜೆಪಿಯನ್ನ ಕೊಟ್ಟಾಗ ಆಗಿದೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. Yatnal ಹಿಂದೆ ಈವರೆಗೂ ಇದ್ದವರು ಕೂಡ ಇನ್ನು ಮುಂದೆನೂ ಸುಮ್ಮನೆ ಕೂರೋಕ್ ಸಾಧ್ಯ ಇಲ್ಲ. ಅದು ರಾಜ್ಯದಲ್ಲಿಯೂ ಹೌದು, ಹಾಗೆ ದೆಹಲಿ ಮತ್ತೆ ನಾಗ್ಪುರ ಮಟ್ಟದಲ್ಲಿಯೂ ಕೂಡ ಹೌದು. ರಾಜ್ಯ ಬಿಜೆಪಿಯಲ್ಲಿ BSY ಹಾಗೆ ಅವ್ರ ಪುತ್ರನ ವಿರುದ್ಧ ಮುಲಾಜಿಲ್ಲದೆ ಹರಿಹೈವ ಮಾತಾಡ್ತಾ ಇದ್ದವರು Yatnal. ಮೇಲಿಂದ ಅಭಯ ಇಲ್ಲದೆ ಅವರು ಇಷ್ಟು ಸುದೀರ್ಘ ಕಾಲ ಈ ರೀತಿ ಮಾತಾಡ್ತಾ ಇದ್ರು ಅಂತ ನಂಬೋದಿಕ್ ಸಾಧ್ಯ ಇದೆಯಾ? Yatnal ಆ ರೀತಿ ಮಾತಾಡ್ತಾ ಇದ್ದಾಗ ಅದರಿಂದ ಸಂತೋಷ ಅನುಭವಿಸ್ತಾ ಇದ್ದವರು ಈಗ ಸುಮ್ಮನಿರ್ತಾರ? ಅವ್ರ ಲೆಕ್ಕಾಚಾರ ಏನೇನಿರಬಹುದು? ಒಮ್ಮೆಗೆ Yatnal ಅವರನ್ನ ಹೊರದಬ್ಬಿ BSY ಅವರಿಗೆ ಮಣೆ ಹಾಕಿದ ಹಾಗೆ ಮಾಡಲಾಗಿದೆ ಇಲ್ಲಿ. ಆದ್ರೆ ಮುಂದೆ ನಡೆಯಲಿರುವಂತಹ ಆಟ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಬಿಜೆಪಿ ಬಿಟ್ಟು ಬೇರೆ ಕಡೆಗೆ Yatnal ಹೋಗೋದಿಲ್ಲ. ಯತ್ನಾಳ್ರಂತಹ ದ್ವೇಷ ಕಾರುವಂತಹ ನಾಯಕರನ್ನ ಬಿಜೆಪಿ ಬಹಳ ಕಾಲ ಹೊರಗಿಡೋದಿಕ್ಕೂ ಸಾಧ್ಯ ಇಲ್ಲ. ಬಿಜೆಪಿ ಯಶಸ್ಸಿನ ಮಂತ್ರ ಕೋಮುವಾದಿ ರಾಜಕೀಯ, ಅದರಲ್ಲಿ Yatnal ಎಕ್ಸ್ಪರ್ಟ್. ಹಾಗಾಗಿ ಇವತ್ತಲ್ಲ ನಾಳೆ ಅಥವಾ ನಾಳೆ ಅಲ್ಲದಿದ್ರು ನಾಡಿದ್ದು Yatnal ಮತ್ತೆ ತನ್ನ ಪರಿವಾರಕ್ಕೆ ಮರಳೋದಂತೂ ಖಚಿತ. ಆದ್ರೆ ಆ ರೀ ಎಂಟ್ರಿ ಮಾತ್ರ ಬಹಳ ಗ್ರ್ಯಾಂಡ್ ಆಗಿ ಆಗಿರುವಂತಹ ಸಾಧ್ಯತೆನೇ ಇಲ್ಲಿ ಹೆಚ್ಚಾಗಿದೆ. ಈಗಾಗಿರುವಂತಹ ಈ ಉಚ್ಚಾಟನೆ ಆ ರೀ ಎಂಟ್ರಿಗೆ ನಡೆದಿರುವಂತಹ ಒಂದು ಟ್ರಯಲ್ ಅಷ್ಟೇ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.